ಈ ಫೀಲ್ಡಿಗೊಂದು ಇಳ್ದಾಗಿದೆ, ಇದರಲ್ಲಿ ನನಗೆ ಇಂಟ್ರೆಸ್ಟ್ ಇದೆ, ಇಂಟ್ರೆಸ್ಟ್ ಬಂದಿದೆ, ಇದನ್ನು ನಾನು ಕಂಟಿನ್ಯೂ ಮಾಡ್ತಾ ಇರ್ತೇನೆ.
ಈಗ ನೋಡಿ, ಅಲ್ಲಿ ಅಮ್ಮ ಸೈಕಲ್ ಬಿಡ್ತಾ ಇದ್ದಾರೆ. ಹೇಗೆ ಸೈಕಲ್ ಬಿಡ್ತಾರೆ ನೋಡೋಣ.
ಅಲ್ಲ, ನನ್ನ ವೀಡಿಯೋ ನೋಡಿ ನಗಾಡಲಿಕ್ಕೆ ನನ್ನ ವೀಡಿಯೋದಲ್ಲಿ ಅಂಥದ್ದು ಏನಿದೆ? ನೀವಾದರೂ ನನ್ನ ವೀಡಿಯೋ ಇಷ್ಟಪಡುವ ಇದೀಗ ಬಂದ ಒಂದು ಸುದ್ದಿ ನಿಮ್ಮ ಹತ್ರ ಹೇಳೋಣ ಅಂತೇಳಿ. ಎಂಥದ ನಿಮಗೆ ಬಿಡ್ಲಿಕ್ಕೆ ಗೊತ್ತುಂಟಾ? ಹ್ಞೂ, ಗೊತ್ತುಂಟು. ಬಿದ್ದರೆ Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತು ನೋಡಿ ಎಷ್ಟು ಚೆನ್ನಾಗಿ ಬಿಸಿಲು ಬಿದ್ದಿದೆ ನೋಡಿ. ನಿನ್ನೆ ನಾವು ಅಡಿಕೆಯನ್ನು ರಾಶಿ ಮಾಡಿ ಗೋಣಿಯಲ್ಲಿ ತುಂಬಿಸಿಟ್ಟೆವು. ಹಾಗೆ ಆಮೇಲೆ ಮಳೆ ಹೋಯಿತು. ಆದರೆ ಇವಾಗ ಇಷ್ಟರ ತನಕ ಮಳೆ ಬಂದಿಲ್ಲ. ಇವಾಗ ನೋಡಿ ಯಾವ ಥರದ ಬಿಸಿಲಿದೆ ನೋಡಿ, ನಿಮಗೆ ಇವಾಗ ಕಾಣ್ತಿರ್ಬೋದು. ಇವತ್ತಿನ ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಇನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ನೋಡಿ ಎಷ್ಟು ಚೆನ್ನಾಗಿ ಬಿಸಿಲು ಬಿದ್ದಿದೆ. ಅಡಿಕೆ ಇಲ್ಲೇ ಇರ್ತಿದ್ರೆ ಇವತ್ತು ಬಿಡಿಸ್ಲಿಕ್ಕಿತ್ತು, ಆದರೆ ಇವಾಗ ಗೋಣಿಯಲ್ಲಿ ತುಂಬಿಸಿಟ್ಟ ಕಾರಣ ಒಳಗಡೆನೇ ಇದೆ. ಇನ್ನು ಸ್ವಲ್ಪ ದಿವಸ ಬಿಟ್ಟು ಮತ್ತೆ ಒಣ ಹಾಕೋದು. ನಮ್ಮ ಗಾರ್ಡನಲ್ಲಿ ಪಿಂಕ್ ದಾಸವಾಳ ಆಗಿದೆ. ಇದು ಬಿಳಿ ದಾಸವಾಳದಲ್ಲಿ ಪಿಂಕ್ ದಾಸವಾಳದ ಒಂದು ಗೆಲ್ಲು ಬಂದಿತ್ತು. ಆ ಗೆಲ್ಲನ್ನು ತೆಗೆದು ನಾವು ಸೆಪ್ರೇಟಾಗಿ ನೆಟ್ಟಿದ್ದು. ಹಾಗೆ ಇವಾಗ ಇದರಲ್ಲಿ ಪಿಂಕ್ ದಾಸವಾಳ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ. ಇವತ್ತು ಬೆಳಗ್ಗೆ ಸ್ವಲ್ಪ ಬೆಳಗಿನ ಕೆಲಸ ಆದಮೇಲೆ ಹೊರಗಡೆ ಹೋಗಿ ಬಂದೆ. ಆಮೇಲೆ ತೋಟಕ್ಕೆ ಹೋಗಿ ಹುಲ್ಲು ಕೂಡ ತೊಗೊಂಡು ಬಂದೆ. ಇವಾಗ ಮಧ್ಯಾಹ್ನಕ್ಕೆ ಅಡುಗೆ ಮಾಡ್ತಾ ಇದ್ದೇನೆ. ಇವತ್ತು ಬಾಳೆಕಾಯಿ ಸುಕ್ಕ ಮಾಡಬೇಕು ಅಂತ ಅಂದ್ಕೊಂಡಿದ್ದೇನೆ. ನೋಡಿ ಎಷ್ಟು ಬಾಳೆಕಾಯಿ ಇದೆ, ಇದರಿಂದ ಬೇಗ ಒಂದು ಸುಕ್ಕ ಮಾಡ್ತೇನೆ. ನೋಡಿ, ನಮ್ಮ ಕರು ಹುಲ್ಲು ತಿನ್ನೋದು ಭಾರಿ ಕಷ್ಟದಲ್ಲಿ ಅಗಿತಾ ಇದೆ. ಕೆಲವರು ಕೇಳಿದರು ಕರುವಿಗೆ ಏನು ಹೆಸರಿಟ್ಟಿದ್ದೀರಿ ಅಂತೇಳಿ. ಇನ್ನೂ ಕೂಡ ಡಿಸೈಡ್ ಆಗಲಿಲ್ಲ. ಮನ್ವಿತಳಿಗೆ ಯಾವುದು ಇಷ್ಟ ಆಗ್ತದೆ ಅದನ್ನಿಡೋದು ಅಂತ ಅಂದ್ಕೊಂಡಿದ್ದೇವೆ. ಅವಳಿವಾಗ ಬ್ಯುಸಿ ಇರ್ತಾಳೆ, ಕಾಲೇಜಿಗೆ ಹೋಗ್ತಾಳೆ, ಸಾಯಂಕಾಲ ಬರೋದು. ಹಾಗಾಗಿ ಸರಿಯಾದ ಹೆಸರು ಒಂದು ಸೆಲೆಕ್ಟ್ ಮಾಡಲಿಕ್ಕಾಗಲಿಲ್ಲ. ಹಾಗೆ ನೋಡೋಣ, ನಿಧಾನವಾಗಿ ಇಟ್ಟರಾಯಿತು. ಇವಾಗಂತೂ ಒಳಗಡೆನೇ ಇರ್ತದಲ್ವ, ಕರೆಯುವ ಹಾಗಿಲ್ಲ. ಇನ್ನು ಸ್ವಲ್ಪ ದೊಡ್ಡದಾಗುವಾಗ ಅದನ್ನು ಹೊರಗೆ ಕಟ್ಟುವಾಗೆಲ್ಲ ಕರೆಯುವಾಗ ಬರಬೇಕು. ಹಾಗೆ ಇವಾಗ ಹುಲ್ಲು ತಿನ್ನೋದು ನೋಡಿ, ಸ್ವಲ್ಪ ಸ್ವಲ್ಪ ಅಗಿಯುವುದಷ್ಟೇ, ತಿನ್ನಲಿಕ್ಕಾಗೋದಿಲ್ಲ.
ಹೀಗೆ ದನವನ್ನು ಹೊರಗಡೆ ಕಟ್ಟಿದ್ರು ಜಾನ್. ಇವಾಗ ಮಧ್ಯಾಹ್ನ ಊಟ ಮಾಡಿ ಸ್ವಲ್ಪ ರೆಸ್ಟ್ ಮಾಡಿ ದನ ಹಾಗೂ ಇನ್ನೊಂದು ಕರುವನ್ನು ಹಿಡ್ಕೊಂಡು ಬಂದರು. ದನವನ್ನು ಒಳಗಡೆ ಕಟ್ಟಿದ್ದಾರೆ, ಕರುವನ್ನು ಹೊರಗಡೆ ಕಟ್ಟಿದ್ದೇವೆ. ಸ್ವಲ್ಪ ಮೇಯ್ತಾ ಇದೆ. ಒಂದನ್ನೇ ಬಿಟ್ಟರೆ ಅದು ಬೊಬ್ಬೆ ಹಾಕ್ತಾನೆ ಇರ್ತದೆ. ಹಾಗಾಗಿ ದನವನ್ನು ತರುವಾಗ ಅದನ್ನು ಕೂಡ ತಂದು ಅಲ್ಲಿ ಅಂಗಳದಲ್ಲಿ ಕಟ್ಟಿ ಹಾಕಿದ್ದೇವೆ. ಇಲ್ಲಿ ಗೊಬ್ಬರ ಮಾಡಲಿಕ್ಕೆ ಅಡಿಕೆ ಸುಳಿದ ಅದರ ಸಿಪ್ಪೆಯನ್ನು ತಂದಿಟ್ಟಿದ್ದಾರೆ. ಅಡಿಕೆ ಸಿಪ್ಪೆಯನ್ನು ಸೆಗಣಿಯಲ್ಲಿ ಮುಳುಗಿಸಿ ರಾಶಿ ಹಾಕ್ತಾ ಇದ್ದಾರೆ, ಗೊಬ್ಬರ ಮಾಡೋದು. ಇವಾಗ ಸಾಯಂಕಾಲ ಆಗ್ತಾ ಬಂತು. ಟೀ ಕುಡ್ದಾಯಿತು, ಹಾಲು ಕರೆದು ಡೈರಿಗೆ ಕೊಂಡೋಗಿ ಕೊಟ್ಟಾಯಿತು. ಇವತ್ತಿನಿಂದ ಡೈರಿಗೆ ಹಾಲು ಹಾಕಲಿಕ್ಕಿದೆ. ಹಾಗಾಗಿ ಜಾನ್ ಅವರು ಹಾಲನ್ನು ಹಾಕಿ ಬಂದರು. ಹತ್ತು ದಿವಸ ಆಯಿತು. ಹತ್ತು ದಿವಸದ ನಂತರ ಡೈರಿಗೆ ಹಾಲು ಹಾಕಲಿಕ್ಕಿದೆ. ಹಾಗೆ ಇವತ್ತಿನ ಕೆಲಸ ಎಲ್ಲ ಬೇಗ ಬೇಗನೆ ಆಯಿತು. ಹಾಗೆ ಇವಾಗ ಟೀ ಎಲ್ಲ ಕುಡ್ದಾದ್ಮೇಲೆ ಇಲ್ಲೊಂದು ಸುವರ್ಣಗಡ್ಡೆ ಇದೆ, ಅದನ್ನು ಇವಾಗ ಅಗಿಲಿಕ್ಕೆ ಅಂತೇಳಿ ಹೊರಗಡೆ ಬಂದಿದ್ದೇನೆ. ಈ ಸ್ಪಾಟಲ್ಲಿದೆ, ನೋಡಬೇಕು ಎಷ್ಟು ದೊಡ್ಡದು ಸಿಗ್ತದೆ ಅಂತೇಳಿ ಮೊನ್ನೆಯಿಂದ ಹೇಳ್ತಾ ಇದ್ರು ಜಾನ್ ಅವರು. ಹಾಗೆ ಇವಾಗ ಅಗಿಲಿಕ್ಕೆ ಬಂದಿದ್ದೇನೆ, ನೋಡಬೇಕು. ನೋಡಿ ಇಷ್ಟು ದೊಡ್ಡದು ಸಿಕ್ಕಿತ್ತು ನೋಡಿ. ಒಂದನ್ನಾಗಿ ಇವಾಗಲೇ ಬೆವರಿಗೆ ಒದ್ದೆ ಅದೇ ನೋಡಿ, ಎಷ್ಟು ದೊಡ್ಡದಿದೆ, ಎರಡು ಪದಾರ್ಥಕ್ಕೆ ಆಗ್ತದೆ ನೋಡಿ, ಇಷ್ಟು ದೊಡ್ಡದಿದೆ ನೋಡಿ. ಪೆಟ್ಟಿಗೆ ಅವರೆಕಾಯಿ ಆಗಿದೆ. ಒಂದು ಸರಿ ಆಗಿ ಎಲ್ಲ ಬೆಳೆಯಿತು. ಇಲ್ಲಿ ಕೂಡ ನೋಡಿ ಇವಾಗ ಎಲ್ಲ ಬೆಳೀತಾ ಬಂತು. ಅದು ಆದದ್ದೇ ಗೊತ್ತಾಗೋದಿಲ್ಲ, ಯಾಕೆಂದರೆ ಇವಾಗ ಬಳ್ಳಿ ಕೂಡ ಸಾಯ್ತಾ ಬಂದಿದೆ. ಆದರೂ ಅಲ್ಲಲ್ಲಿ ಜೀವ ಇರುವ ಕಡೆ ಕೆಲವೊಂದಾಗಿದೆ ನೋಡಿ. ಅದು ಎಳತಿದ್ರೆ ಒಳ್ಳೆಯದಾಗ್ತದೆ ಪದಾರ್ಥ ಮಾಡಲಿಕ್ಕೆ. ಇವಾಗ ಎಲ್ಲ ಬೆಳೆದಿದೆ, ಬೆಳೆದ್ರೆ ಅಷ್ಟು ಒಳ್ಳೆಯದಾಗೋದಿಲ್ಲ ಪದಾರ್ಥ. ಎಳತ್ತಿದ್ರೆ ಒಳ್ಳೆ ಟೇಸ್ಟ್ ಆಗ್ತದೆ ಪದಾರ್ಥ. ಚಿಂಟು ಚಿಂಟು ನೋಡಿ ಇವಾಗ ಸ್ವಲ್ಪ ಹುಲ್ಲು ಖಾಲಿ ಆಗ್ತಾ ಬಂತು. ಇಷ್ಟು ಖಾಲಿ ಆಯಿತು ದನ ತಂದ ಮೇಲೆ. ತುಂಬ ದೊಡ್ಡದಾಗಿ ಬೆಳೆದಿದೆ. ನಿನ್ನೆ ಮೊನ್ನೆ ಮಳೆ ಬಂತು ಜೋರು, ಆದರೆ ಇವತ್ತು ಒಳ್ಳೆ ಬಿಸಿಲು ಬಿತ್ತು. ನಾವು ಅಡಿಕೆ ರಾಶಿ ಮಾಡಿಟ್ಟ ಕಾರಣ ಇವತ್ತು ಬಿಸಿಲು ಬಿತ್ತು ಕಾಣಬೇಕು. ಇಲ್ಲದಿದ್ದರೆ ಖಂಡಿತ ಇವತ್ತು ಕೂಡ ಮಳೆ ಬರ್ತಿತ್ತು. ಯಾಕೆಂದರೆ ನಮಗೆಲ್ಲ ಕಷ್ಟ ಕೊಡಬೇಕು ಅಂತೇಳಿ. ಹಾಗಾಗಿ ಹಾಗೆ ಇವಾಗ ಮೇಲ್ಗಡೆ ಬಂದಿದ್ದೇನೆ ಹುಲ್ಲಿರುವ ಕಡೆ. ಇನ್ನು ಹುಲ್ಲು ಕಟ್ ಮಾಡಬೇಕಷ್ಟೇ. ಇದೀಗ ಬಂದ ಒಂದು ಸುದ್ದಿ ನಿಮ್ಮ ಹತ್ರ ಹೇಳೋಣ ಅಂತೇಳಿ. ಕೆಲವರು ನನ್ನ ವೀಡಿಯೋ ನೋಡಿ ನಗಾಡುದಂತೆ, ಯಾಕೆಂತ ಗೊತ್ತಿಲ್ಲ.
ನನಗೆ ಸುದ್ದಿ ಬಂತು ಅದು. ನಾವು ಅಷ್ಟು ಕಷ್ಟಪಟ್ಟು ಮಾಡೋದು, ಅವರು ನೋಡಿ ನಗಾಡೋದು. ನನ್ನ ವೀಡಿಯೋ ನೋಡಿ ಅವರು ನಗಾಡಲಿಕ್ಕೆ ನಾನೇನು ಕಾಮಿಡಿ ವೀಡಿಯೋ ಮಾಡ್ತಿಲ್ಲ, ಯಾಕೆಂದರೆ ನನಗೆ ಕಾಮಿಡಿ ಮಾಡಲಿಕ್ಕೆ ಬರೋದೂ ಇಲ್ಲ. ನಾನು ಸಿಂಪಲಾದ ಒಂದು ವೀಡಿಯೋವನ್ನು ಮಾಡ್ತಿರೋದು, ನನ್ನ ಡೈಲಿ ರುಟೀನನ್ನು ಮಾಡ್ತಿರೋದು. ಅದನ್ನು ಕೂಡ ನೋಡಿ ನಗಾಡ್ತಾರೆ ಅಂದರೆ ಅದಕ್ಕೆ ಏನು ಹೇಳಬೇಕು ಹೇಳಿ, ನೀವೇ ಹೇಳಿ. ಅವರಿಗಂತೂ ಆಗೋದಿಲ್ಲ, ಅವರ ಕೈಯಲ್ಲಿ ಏನು ಮಾಡಲಿಕ್ಕೆ ಆಗೋದಿಲ್ಲ. ನಮ್ಮಂಥವ್ರು ಮಾಡಿದಾಗ ಅದನ್ನು ನೋಡಿ ಅವರು ನಗಾಡೋದು. ನಗಾಡಿದರೂ ಪರವಾಗಿಲ್ಲ, ನಮಗೆ ವ್ಯೂಸ್ ಬರ್ತದಲ್ವ. ಇವಾಗಂತೂ ನನಗೆ ಸ್ವಲ್ಪ ಜಾಸ್ತಿನೇ ವ್ಯೂಸ್ ಬರ್ತಾ ಇದೆ, ಖುಷಿ ಆಗ್ತಾ ಇದೆ. ನಗಾಡುವವರು ನಗಾಡ್ತಾನೆ ಇರಲಿ, ನಮಗೇನಾಗಲಿಕ್ಕಿದೆ ಅಲ್ವಾ. ನನಗೆ ಬೇರೆಯವರು ಹೇಳಿದರು ನನ್ನ ವೀಡಿಯೋನ ಬರೆದ್ರು ನೋಡೋದಂತೆ, ನೋಡಿ ಮತ್ತೆ ಅವರು ನಗಾಡೋದಂತೆ. ಹಾಗೆಲ್ಲ ಮಾಡ್ತಾರೆ ಕೆಲವರೆಲ್ಲರೂ. ಇಷ್ಟೊಂದು ಮತ್ಸರ ಅಂದರೆ ಕೆಲವರಿಗೆ, ಅವರ ಕೈಯಲ್ಲಿ ಆಗದಿದ್ದರೆ ಬೇರೆಯವರು ಮಾಡ್ತಿರುವಾಗ ಅದನ್ನು ನೋಡಿ ನಗಾಡೋದು. ಅಲ್ಲ, ನನ್ನ ವೀಡಿಯೋ ನೋಡಿ ನಗಾಡಲಿಕ್ಕೆ ನನ್ನ ವೀಡಿಯೋದಲ್ಲಿ ಅಂಥದ್ದು ಏನಿದೆ? ನೀವಾದರೂ ನನ್ನ ವೀಡಿಯೋ ಇಷ್ಟಪಡುವವರಾದರೂ ಹೇಳಿ, ನನ್ನ ವೀಡಿಯೋದಲ್ಲಿ ಅಂಥದ್ದು ಏನಿದೆ ಅಂತೇಳಿ. ನಾನೇನು ಕಾಮಿಡಿ ಮ್ಯಾನ್ ಅಲ್ಲ, ನನಗೆ ಕಾಮಿಡಿ ಮಾಡಲಿಕ್ಕೂ ಬರೋದೂ ಇಲ್ಲ. ಆದರೆ ಯಾಕೆ ನಗಾಡ್ತಾರೆ ನನಗೆ ಗೊತ್ತಿಲ್ಲ, ಯಾಕೆ ನಗಾಡ್ತಾರೆ ಅಂತೇಳಿ. ನನ್ನನ್ನು ನೋಡಿ ನಗಾಡ್ತಾರಾ, ನಾನು ಮಾತಾಡುವ ಸ್ಟೈಲ್ ನೋಡಿ ನಗಾಡ್ತಾರಾ, ಅಥವಾ ನನ್ನ ಹಣೆಯಲ್ಲಿರುವ ಒಂದು ಗುಳ್ಳೆ ನೋಡಿ ನಗಾಡ್ತಾರಾ, ನನ್ನ ಕಲರ್ ನೋಡಿ ನಗಾಡ್ತಾರಾ, ನನಗೆ ಗೊತ್ತಿಲ್ಲ. ಯಾಕೆಂತ ಗೊತ್ತಿಲ್ಲ. ನಾನು ಮನೆಯಲ್ಲಿ ಸಿಂಪಲಾಗಿ ಇರ್ತೇನೆ, ಏನು ಮೇಕಪ್ ಮಾಡ್ತಿಲ್ಲ. ಇದ್ದ ಮನೆಯಲ್ಲಿ ನಾವು ಹೇಗಿರ್ತೇವೆ ಅದೇ ರೀತಿ ನಾನು ವೀಡಿಯೋ ಮಾಡ್ತಿರೋದು. ಅದನ್ನು ನೋಡಿ ನಗಾಡ್ತಿರಬಹುದು ಅಂತ ಅನಿಸ್ತಾ ಇದೆ ನನಗೆ. ನ್ಯಾಚುರಲ್ ಆಗಿ ಮನೆಯಲ್ಲಿ ಹೇಗಿರ್ತೇನೆ ಹಾಗೇ ವೀಡಿಯೋ ಮಾಡೋದು, ಅದನ್ನು ನೋಡಿ ನಗಾಡ್ತಿರ್ಬಹುದು ಅಂತ ಅನಿಸ್ತಾ ಇದೆ. ಅವರು ನಗಾಡ್ತಾನೆ ಇರಲಿ, ನನಗೇನಲ್ವಾ, ನಾನು ವೀಡಿಯೋ ಮಾಡ್ತಾನೇ ಇರ್ತೇನೆ. ಯಾಕೆಂದರೆ ಈ ಫೀಲ್ಡಿಗೊಂದು ಇಳ್ದಾಗಿದೆ, ಇದರಲ್ಲಿ ನನಗೆ ಇಂಟ್ರೆಸ್ಟ್ ಇದೆ, ಇಂಟ್ರೆಸ್ಟ್ ಬಂದಿದೆ, ಇದನ್ನು ನಾನು ಕಂಟಿನ್ಯೂ ಮಾಡ್ತಾ ಇರ್ತೇನೆ. ನನಗೆ ಸಾಧ್ಯವಾದಷ್ಟು ನಾನು ಇಂಪ್ರೂವ್ ಮಾಡಲಿಕ್ಕೆ ನೋಡ್ತಾ ಇರ್ತೇನೆ, ಸಾಧ್ಯವಾದಷ್ಟು ಇಂಪ್ರೂವ್ ಮಾಡ್ತಾನೇ ಇದ್ದೇನೆ. ಹಾಗೆ ಟೈಮ್ ಸಿಕ್ಕಾಗ ಮನೆಯ ಕೆಲಸದ ಜೊತೆಗೆ ಹೊರಗಿನ ಕೆಲಸದ ಜೊತೆಗೆ ಹೋಗುವ ಕಡೆಯೆಲ್ಲ ಹೋಗಿ ನಾನು ಬಂದು ವೀಡಿಯೋವನ್ನು ಮಾಡ್ತಿರೋದು, ಮತ್ತು ಸಾಯಂಕಾಲದ ಹೊತ್ತು ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಿರೋದು. ಕೆಲವರಿಗಂತೂ ತುಂಬಾ ಇಷ್ಟ ಆಗ್ತದೆ, ಸಿಂಪಲಾಗಿ ಮಾಡ್ತಾ ಇದ್ದಾರೆ, ನ್ಯಾಚುರಲಾಗಿ ಇವರ ವೀಡಿಯೋ ಇರ್ತದೆ ಅಂತೇಳಿ ಕೆಲವರೆಲ್ಲ ಇಷ್ಟಪಡ್ತಾರೆ. ಅದು ಕೂಡ ನನಗೆ ಖುಷಿ ಇದೆ. ಎಲ್ಲರೂ ಅಲ್ಲ, ನನಗೆ ಒಬ್ಬರು ಬಂದು ಹೇಳಿದರು ನಿಮ್ಮ ವೀಡಿಯೋ ನೋಡಿ ನಗಾಡ್ತಾರೆ ಅಂತೇಳಿ. ಹಾಗಾಗಿ ನಾನು ಇದನ್ನು ನಿಮ್ಮ ಜೊತೆಗೆಲ್ಲ ಹೇಳೋಣ ಅಂತೇಳಿ ಇವಾಗ ಹೇಳ್ತಾ ಇದ್ದೇನೆ. ತುಂಬ ಸಮಯದ ನಂತರ ಮನ್ವಿತಾ ಇವತ್ತು ಸೈಕಲ್ ಬಿಡ್ತಾ ಇದ್ದಾಳೆ. ತುಂಬ ಸಮಯ ಆಯಿತು. ನಮ್ಮ ನೇಬರ್ ಮನೆಯ ಹುಡುಗ ಕೂಡ ನೋಡಿ ಸ್ಕೂಟರ್ ಬಿಡ್ತಾ ಇದ್ದಾನೆ, ಇವಳು ಸೈಕಲ್ ಬಿಡ್ತಾ ಇದ್ದಾಳೆ.
ಎಂತದ ನಿಮಗೆ ಬಿಡ್ಲಿಕ್ಕೆ ಗೊತ್ತುಂಟಾ? ಹಾಂ, ಗೊತ್ತುಂಟು. ಬಿದ್ದರೆ ಬಿದ್ದರೆ ಏನು ಮಾಡ್ತೀಯಾ? ಟ್ರೈ ಮಾಡ್ತಾ ಇದ್ದಾನೆ ನೋಡಿ. ಹುಡುಗರೆಲ್ಲ ಬೇಗ ಕಲೀತಾರೆ ಅದನ್ನೆಲ್ಲ. ಮನ್ವಿತ ಆದರೆ ಸ್ವಲ್ಪ ಬಿಡ್ತಾಳೆ. ಇವಾಗ ನನಗೆ ಕೂಡ ಬಿಡಬೇಕು ಒಂದು ರೌಂಡು. ನನಗೆ ಮೊದಲು ಸೈಕಲೇ ಗೊತ್ತಿರಲಿಲ್ಲ. ನಾನು ಡೈರೆಕ್ಟಾಗಿ ಸ್ಕೂಟಿ ಕಲ್ತದ್ದು. ಸ್ಕೂಟಿ ಕಲ್ತಾದಮೇಲೆ ಸೈಕಲ್ ಕಲ್ತದ್ದು. ಎಲ್ಲರೂ ಹೇಳೋದು ಸೈಕಲ್ ಬ್ಯಾಲೆನ್ಸ್ ಇದ್ದರೆ ಸ್ಕೂಟಿ ಈಸಿ ಆಗ್ತದೆ ಅಂತೇಳಿ. ಆದರೆ ನಾನು ಸ್ಕೂಟಿ ಕಲ್ತಾದಮೇಲೆ ಮತ್ತೆ ನಾನು ಸೈಕಲ್ ಕಲ್ತದ್ದು. ಇವಾಗ ಒಂದು ರೌಂಡ್ ಬಿಡ್ತೇನೆ.
ಈಗ ನೋಡಿ, ಅಲ್ಲಿ ಅಮ್ಮ ಸೈಕಲ್ ಬಿಡ್ತಾ ಇದ್ದಾರೆ. ಹೇಗೆ ಸೈಕಲ್ ಬಿಡ್ತಾರೆ ನೋಡೋಣ. ಹೋಗಿ ಹೋಗಿ. ಆ ಆ ಆ ಆ ಸ್ಟ್ಯಾಂಡ್ ತೆಗಿಯದೆ ಹೋಗ್ತಾರೆ. ಇದು ಸೈಕಲ್ ಸ್ವಲ್ಪ ಎತ್ತರ ಉಂಟು, ಹಾಗೆ ಅವರಿಗೆ ಸ್ವಲ್ಪ ಕಷ್ಟ ಆಗ್ತದೆ. ಹಾ,
ಬ್ಯಾಲೆನ್ಸ್ ಆಗಬೇಕಿದ್ರೆ ತುಂಬ ಟೈಮ್ ಬೇಕು.
ಈಗ ಸ್ವಲ್ಪ ಸರಿ ಆಯಿತು ಸೈಕಲ್ ಬಿಡ್ಲಿಕ್ಕೆ.
ಈ ಸೈಕಲ್ ಸ್ವಲ್ಪ ಹೈಟ್ ಇದೆ, ಮನ್ವಿತಾಳಿಗೆ ಸರಿ ಆಗ್ತದೆ. ನಾನು ಸ್ವಲ್ಪ ಗಿಡ್ಡಲ್ವ ಅವರಿಗಿಂತ, ಹಾಗಾಗಿ ನನಗೆ ಸ್ವಲ್ಪ ಕಷ್ಟ ಆಗ್ತದೆ. ತುಂಬ ಹೈಟ್ ಇದೆ ಈ ಸೈಕಲ್. ಮೊದಲಿನ ಮೊದಲಿನ ಸೈಕಲಲ್ಲಾದರೆ
ಅವರಿಗೆ ಅಲ್ಲಿ ಬೈಸಿಕಲ್ಗೆಲ್ಲ ನೋಡಿ ಎತ್ತರ ಎತ್ತರ.
ನೋಡಿ ಹೀಗೆ ಆಗ್ತದೆ, ಅವರಿಗೆಲ್ಲ ಸರಿ ಆಗ್ತದೆ. ನನಗೆ ಸ್ವಲ್ಪ ಕಷ್ಟ ಆಗ್ತದೆ. ಆದರೂ ರೈಡ್ ಮಾಡ್ತೇನೆ, ಕೊಂಡೋಗ್ಬೋದು ಎಲ್ಲಿಗೆ ಬೇಕಾದರೂ. ಮೊದಲೆಲ್ಲ ನನಗೆ ಸೈಕಲೇ ಗೊತ್ತಿರಲಿಲ್ಲ, ಇವಾಗ ಕಲಿತೆ. ಕಲೀಲಿಕ್ಕೆ ಮನಸ್ಸಿದ್ದರೆ ಯಾವಾಗ ಕೂಡ ಕಲಿಬೋದಲ್ವಾ?
ಏ ಹೌದು,
ಹೌದಲ್ವಾ? ನೋಡಿ, ಅದಕ್ಕೆ ಏಜ್ ಏನು ಮ್ಯಾಟರ್ ಅಲ್ಲ
ಬೇಕಿಲ್ಲ. ಎಸ್ ಎಸ್,
ಅಲ್ವಾ? ಹಾಗೆ ನಾನು ಕಲಿತೆ. ಇವತ್ತಿನ ಈ ವಿಡಿಯೋನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್ ಬಾಯ್.
ಬಾಯ್.